ಶಿವಮ ಮೈಸ್ತ್ರಿ ಎಲ್ಲೋಗನಂತ ಮಾರಾಯ ಅವನಿಗೆ ಒಂದು ಟಾಯ್ಲೆಟ್ ಹೇಳಿ ಎಷ್ಟು ದಿನ ಹದಿನೈದು ದಿನ ಆತ್ ನೋಡೋಣ ಕಟ್ಕೊಡ ಹೇಳಿ ಸೌಕರ್ತಿ ಗೌಂಡಿ ಕೆಲಸ ಬಿಟ್ಟು ಅವ್ರ ಊರ ಕಡೆ ಏನೋ ಸಮಸ್ಯೆ ಬಂದ್ರೆ ಸಮಸ್ಯೆ ಏನು ನೋಡಾಕ ಮತ್ತ ಅವನಿಗೆ ಒಂದ್ ಟಾಯ್ಲೆಟ್ ಕಟ್ಕೊಡ ಅಂತ ಹೇಳಿ ಹದಿನೈದು ದಿನ ಅದಕ್ಕೂ ಹೋಗುತ್ತಾ ಹೆಂಗ ಮಾಡುದ್ರಿ ಸೌಂಡಿ ಕೆಲಸ ಬಿಟ್ಟನ್ರಿ ಗೌಂಡಿ ಕೆಲಸ ಮಾಡಿ ಬಿಟ್ಟನ್ರಿ ಮತ್ತೇನ್ಸ್ ಕೊಟ್ಟಿರೇನ್ರಿ ಅಡ್ವಾನ್ಸ್ ಅಂತ ಏನ್ ಕೊಟ್ಟಿಲ್ ಬಿಡ ಬೇರೆ ಒಂದ್ ಟಾಯ್ಲೆಟ್ ಅಂತ ಹೇಳಿದ್ವಿ ಅವ್ನಿಗೆ ನಾನು ಅದೊಂದು ಟಾಯ್ಲೆಟ್ ಕಟ್ಕೊಡಕ ಹದಿನೈದು ದಿನ ಮಾಡತ ಮಾರ ಹೌದ್ರಿ ಸುಮ್ನೆ ಬೇರೆ ಮೇಸ್ತ್ರಿ ಹುಡುಕಾಡ ಚಲೋ ನೋಡ್ರಿ ಬರದಿಲ್ಲ ಈಗ ಬೇರೆ ಮೈಸೂರಿಗೆ ಎಲ್ ಹುಡ್ಕಾಡೋದು ಮರ ಈಗ ದಿನ ತಡ ಆಗಿದೆ ಇನ್ ಮತ್ತೊಬ್ಬ ಮೇಸ್ತ್ರಿ ಹುಡುಕಾಡಬೇಕು ಅವಾ ಬರ್ಬೇಕು ಇನ್ ಅವ ಕಟ್ ಕೊಡ್ಬೇಕಂದ್ರ ಇನ್ನೊಂದ್ ತಿಂಗಳು ಹೋಗ್ಬಿಡ್ತಿದ್ ಸುಮ್ಮ ಇಷ್ಟ ದಿನ ನಿನ್ ಹೆಂಗಿದ್ರು ಕೈಯ ಕೆಲಸ ಕಲ್ತಿ ಹೌದಿಲ್ಲ ನೀನ ಪಳಗಿ ನೀನೊಂದ್ ಟಾಯ್ಲೆಟ್ ಕಟ್ ಮತ್ತ ಟಾಯ್ಲೆಟ್ ಕಟ್ ಕೊಡೋದ್ ದೊಡ್ಡ ಮತ್ ಇಲ್ ಬಿಡ್ರಿ ಕೆಲ್ಸ ಮಾಡುದು ಅದ್ರ ಕೆಲಸ ಮಾಡಕ್ ನಂತರ ಸಾಮಾನು ಇಲ್ರಿ ಅವ್ ತೋಬೇಕು ನನ್ ರೊಕ್ಕ ಇಲ್ರಿ ಈಗ ರೊಕ್ಕಿಲ್ಲ ಇದು ಮರ ನಿಂದ ಲೇಬರ್ ಕಾರ್ಡ್ ಅಂತ ಕಾರ್ಮಿಕ ಕಾರ್ಡ್ ಇರ್ಬೇಕಲ್ಲಾ ಕಾರ್ಮಿಕ ಐತಿ ಅಲ್ರಿ ಮನಿ ಒಳಗೈ ಕಾರ್ಮಿಕ ಕಾರ್ಮಿಕಾರ್ಡ್ ಇದ್ರೆ ಚಿಂತೆ ಯಾಕೆ ಮಾಡ್ತೇವ ಮರ ನೋಂದಾಯಿತ ಕಟ್ಟಡ ಕಾರ್ಮಿಕರು ಯಾರ್ಯಾರ ಇದಾರಾ ಅವ್ರಿಗೆ ಟೂಲ್ ಕಿಟ್ ಭಾಗ್ಯ ಅಂತ ಹೇಳಿ ಕಾರ್ಮಿಕ ಇಲಾಖೆ ಕನ್ಸ್ಟ್ರಕ್ಷನ್ ಬೋರ್ಡ್ ಬತ್ತಿಂದ ಯೋಜನೆಗಳನ್ನ ಕೊಡ್ಲಿಕ್ಕೆ ಅದ್ರೊಳಗ ನೀವ್ ಏನೇನ್ ಟಾಯ್ಲೆಟ್ ಮತ್ತ ಗೌಂಡಿ ಕೆಲಸ ಯಾರು ಮಾಡ್ತಿರ್ಲಿಲ್ಲ ನೀವು ಕಟ್ಟಾಕ್ ಏನೇನ್ ಬೇಕಂದಿಲ್ಲ ಇವ್ ಟೂಲ್ ಟ್ಯಾಪ್ ಇದೆಲ್ಲ ಅವೆಲ್ಲಾ ಕೊಡ್ತಾರ ಅದ್ರೊಳಗ ಅಷ್ಟೇ ಅದ ಕೆಲಸ ಯಾರಿಗೆ ಬರುದಿಲ್ಲ ಅವ್ರಿಗೆ ಟ್ರೈನಿಂಗು ಕೊಡ್ಲಿಕ್ಕೆ ಹೌದ್ರ ಸೌಕಾರ್ ತಿ ನೋಡ್ರಿ ಹೆಚ್ಚಿನ ಮಾಹಿತಿ ನಾವು ಎದ್ರ ತಿಳ್ಕೋಬೇಕ್ರಿ ಈಗ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಂತಂದ್ರ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ನ ಸೋಷಿಯಲ್ ಮೀಡಿಯಾ ಪೇಜ್ ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬ್ರು ಇದ್ರ ಬಗ್ಗೆ ಹೆಚ್ಚಿನ ಆ ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳಿ ಮನವಿ ಮಾಡಾರ ಅದಕ್ಕ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ನ ಸೋಷಿಯಲ್ ಮೀಡಿಯಾ ಪೇಜ್ ಒಳಗ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದ ಆ ಎಲ್ಲಾ ಪೇಜ್ ಗಳ ಲಿಂಕ್ ಅನ್ನ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿನಿ ಅಲ್ಲಿ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ